ರಾತ್ರಿ ಅಂತ್ಯ ಸಂಸ್ಕಾರ ಮಾಡಿದಂತಹ ಮಗು ಜೋಕಾಲಿಯಲ್ಲಿ ಪ್ರತ್ಯಕ್ಷವಾಗಿದೆ. ಈ ಘಟನೆ ಎಲ್ಲರನ್ನ ಬೆಚ್ಚಿ ಬೀಳಿಸಿದೆ. ಇದು ನಡೆದಿದ್ದು ಕರ್ನಾಟಕದಲ್ಲಿ. ರಾತ್ರಿ ಅಂತ್ಯ ಸಂಸ್ಕಾರವನ್ನ ಮಾಡಿರುವಂತಹ ಒಂದು ಫ್ಯಾಮಿಲಿ ಅದೇ ಮಗುವನ್ನ ಬೆಳಗಿನ ಜಾವ ಜೋಕಾಲಿಯಲ್ಲಿ ನೋಡಿದೆ. ಹನ್ನೆರಡು ಗಂಟೆಯ ಸರಿಸುಮಾರಿಗೆ ಅಂತ್ಯ ಸಂಸ್ಕಾರವನ್ನ ಮಾಡಲಾಗಿತ್ತು ಮಗುದು. ಅದು ಈಗ ಜೋಕಾಲಿಯಲ್ಲಿ, ಅಂದ್ರೆ ಒಂದು ಮರಕ್ಕೆ ಕಟ್ಟಿರುವಂತಹ ಜೋಕಾಲಿಯಲ್ಲಿ ಪ್ರತ್ಯಕ್ಷವಾಗಿದೆ. ಹಾಗಾದ್ರೆ ಎಲ್ಲಿ ಈ ಘಟನೆ ನಡೆದಿದೆ? ನಮ್ಮ ಕರ್ನಾಟಕದಲ್ಲಿ ಈ ಘಟನೆ ನಡೆದಿದೆ. ಯಾಕಾಗಿ ನಡೆದಿದೆ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತೀವಿ ನೋಡಿ. ಅನಾರೋಗ್ಯ ಕಾರಣದಿಂದ ಆ ಮಗು ಮೃತಪಟ್ಟಿತ್ತು. ಕುಟುಂಬದ ಆಕ್ರಂದನ ಮುಗಿಲ್ಮುಟ್ಟಿತ್ತು. ಹಸುಗೂಸು ಸಾವನ್ನಪ್ಪಿದೆ ಅನ್ನುವಂತಹ ಕಾರಣಕ್ಕೋಸ್ಕರ ಅಲ್ಲಿ ಇರುವಂತಹ ಸಂಬಂಧಿಕರಾಗಿರ್ಬಹುದು, ಪೋಷಕರಾಗಿರ್ಬಹುದು ತುಂಬಾನೇ ಅತ್ತಿದ್ರು. ಚಿಕ್ಕ ವಯಸ್ಸಲ್ಲಿ ಪ್ರಾಣತ್ಯಾಗ ಮಾಡಿದೆ ಮಗು ಅಂತ. ಆ ಮಗು ಸತ್ತ ಆದ್ಮೇಲೆ ಹಿಂದೂ ಸಂಪ್ರದಾಯದಲ್ಲಿ ಮದುವೆ ಆಗದೆ ಇರುವಂತಹ ವ್ಯಕ್ತಿಗಳು ಸತ್ರೆ ಅವರನ್ನ ಹೂತ್ ಹಾಕ್ತಾರೆ. ಆ ಒಂದು ಕಾರಣಕ್ಕೋಸ್ಕರ ಆ ಮಗುವನ್ನ ಹೂತ್ ಹಾಕಿದ್ರು. ಹನ್ನೆರಡು ಗಂಟೆ ಸರಿಸುಮಾರಿಗೆ ಆ ಮಗುವ ಅಂತ್ಯ ಸಂಸ್ಕಾರವನ್ನ ಮಾಡಿ ತಮ್ಮ ತಮ್ಮ ಮನೆಗೆ ತೆರಳಿದ್ರು. ಅದಾದ ನಂತರ ಬೆಳಗ್ಗೆ ಆಶ್ಚರ್ಯವಾಗಿರುವಂತಹ ವಿಚಾರ ಬೆಳಕಿಗೆ ಬಂದಿದೆ. ಆ ಮಗುವಿನ ಶವ, ಆತ್ಮ ಅಲ್ಲ ಶವ, ಮರದಲ್ಲಿ ಪತ್ತೆಯಾಗಿದೆ. ಮರದ ಕೆಳಗೆ ಕಟ್ಟಿರುವಂತಹ ಜೋಕಾಲಿಯಲ್ಲಿ, ಏನೋ ಚಿಕ್ಕ ಮಕ್ಕಳು ಆಟ ಆಡೋಕೆ ಅಂತ ಕಟ್ಟಿರ್ತಾರೆ, ಆ ಜೋಕಾಲಿಯಲ್ಲಿ ಮಗುವಿನ ಶವ ಪತ್ತೆಯಾಗಿದೆ. ಇದು ಎಲ್ಲರ ಅಚ್ಚರಿಗೆ ಕಾರಣವಾಗಿತ್ತು, ವಿಸ್ಮಯ ಅಂತ ಕೂಡ ಹೇಳಿದ್ರು. ಹಾಗಾದ್ರೆ ಅಷ್ಟಕ್ಕೂ ಆ ಕೆಲಸ ಮಾಡಿರುವಂಥವ್ರು ಯಾರು? ಒಂದಿಷ್ಟು ಊಹಾಪೋಹಗಳಿದೆ. ಆ ಮಗು ಸತ್ತಿರುವಂತಹ ವಿಚಾರವನ್ನ ತೆಗೆದುಕೊಂಡು ಅದರ ಮೈ ಮೇಲಿರುವಂತಹ ಒಡವೆಗಳಾಗಿರಬಹುದು, ಆ ವಿಚಾರವಾಗಿ ದೋಚೋಕೆ ಕಳ್ಳರು ಮಾಡಿರಬಹುದು ಆ ಕೆಲಸಗಳನ್ನ. ಆದರೆ ಅಂತ್ಯ ಸಂಸ್ಕಾರದ ವೇಳೆಯಲ್ಲಿ ಮಗುವಿಗೆ ಬಂಗಾರವನ್ನ ನಿಜಕ್ಕೂ ಹಾಕಲಾಗಿತ್ತ? ಹಸುಗೂಸನ್ನ ಮತ್ತೆ ಹೊರತೆಗೆಯುವಂತಹ ಕೆಲಸವನ್ನ ಯಾಕೆ ಮಾಡಿದ್ರು? ಸರಿ, ಬಂಗಾರ ಹಾಕಿದ್ರು, ಎಷ್ಟು ಬಂಗಾರ ಹಾಕಿರ್ತಾರೆ? ಕ ಮಗುವಿನ ಕೈಯಲ್ಲಿ ಒಂದು ಉಂಗುರ ಹಾಕಿರಬಹುದು ಅಥವಾ ಕೊರಳಲ್ಲಿ ಒಂದು ಸರ ಇರಬಹುದು. ಈ ವಿಚಾರವನ್ನ, ಈ ಊಹಾಪೋಹಗಳನ್ನ ಪಕ್ಕಕ್ಕಿಟ್ರೆ ಇನ್ನೊಂದು ಊಹಾಪೋಹಗಳು ಅಥವಾ ಇನ್ನೊಂದು ವಿಚಾರಗಳು ಕೂಡ ಬೆಳಕಿಗೆ ಬಂದಿದೆ. ವಿಚಾರ ಏನು ಅಂತಂದ್ರೆ, ಮಗುವನ್ನ ಮಾಟ ಮಂತ್ರ ಮಾಡುವವರು ಹೂತಾಕಿಟ್ಟಿದ್ದ ಸ್ಥಳದಲ್ಲಿ ಹೋಗಿ ಆ ಮಗುವನ್ನ ಎತ್ಕೊಂಡಿದ್ದಾರೆ ಅನ್ನುವಂತಹ ಊಹಾಪೋಹಗಳು ಗ್ರಾಮದಲ್ಲಿ ಚರ್ಚೆ ಆಗ್ತಾ ಇದೆ. ಹಾಗಾದ್ರೆ ಈ ಘಟನೆ ಎಲ್ಲಿ ನಡೆದಿದೆ ಅಂತ ನೋಡೋದಾದ್ರೆ ಬೀದರ್ನಲ್ಲಿ ಈ ಘಟನೆ ನಡೆದಿದೆ. ಕರ್ನಾಟಕದ ಬೀದರ್ನಲ್ಲಿ ಈ ಒಂದು ಘಟನೆ ಬೆಳಕಿಗೆ ಬಂದಿದೆ. ನಿಜಕ್ಕೂ ಮಗುವನ್ನ ಸ್ಮಶಾನದಿಂದ ಅಥವಾ ಹೂತಿಟ್ಟಿದ್ದ ಜಾಗದಿಂದ ಎತ್ಕೊಳ್ಳುವಂತಹ ಪರಿಸ್ಥಿತಿ ಯಾಕೆ ಬಂತು? ಮಾಟ ಮಂತ್ರ ಮಾಡುವಂತಹ ಮೂಢನಂಬಿಕೆ ಯಾಕಾಗಿ ಜನ ರೂಢಿಸ್ಕೊಂಡಿದ್ದಾರೆ? ಮಾಟ ಮಂತ್ರ ಮಾಡೋಕೆ ಆ ಮಗುವನ್ನ ಎತ್ಕೊಂಡಿದ್ರೆ ಮೂಢನಂಬಿಕೆ ಯಾವ ಲೆವೆಲಿಗೆ ಹೋಗಿದೆ? ಇದು ಬೀದರ್ ಜಿಲ್ಲೆಯ ಬಸವ ಕಲ್ಯಾಣ ತಾಲೂಕಿನ ಮಂಠಾಳ ಗ್ರಾಮದಲ್ಲಿ ಈ ಒಂದು ಘಟನೆ ನಡೆದಿದೆ. ಈ ಒಂದು ಘಟನೆ ನೋಡಿದ ಜನರು ಬೆಚ್ಚಿ ಬಿದ್ದಿದ್ದಾರೆ. ಊಹಾಪೋಹಗಳು, ಜನಗಳು ಮಾತನಾಡೋ ಪ್ರಕಾರ ಇದು ಮಾಟ ಮಂತ್ರ ಮಾಡುವ ಮಾಂತ್ರಿಕರೇ ಆ ಮಗುವ ಜೀವವನ್ನ ತೆಗೆದುಕೊಂಡಿದ್ದಾರೆ ಅಥವಾ ಆ ಮಗುವನ್ನ ಅಲ್ಲಿಂದ ಎತ್ತಿದ್ದಾರೆ ಅಂತ ಕೂಡ ಅಲ್ಲಿನ ಗ್ರಾಮಸ್ಥರು ತಮ್ಮ ಮನಸ್ಸಿಗೆ ಬಂದಿರೋ ತರ ಮಾತನಾಡ್ತಾ ಇದ್ದಾರೆ. ನಿಜಕ್ಕೂ ಆ ಘಟನೆಯನ್ನ ಪೊಲೀಸರು ತನಿಖೆ ಮಾಡ್ಲೇಬೇಕು. ಯಾಕಂತಂದ್ರೆ ಮಾಟ ಮಂತ್ರ ಮಾಡುವಂತಹ ಮೂಢನಂಬಿಕೆಗಳು ಕೂಡ ಇರಬಾರ್ದು. ಹಾಗೆ ಈ ಜಗತ್ತಿನಲ್ಲಿ ಮಾಟ ಮಂತ್ರ ಅನ್ನುವಂಥದ್ದು ಇಲ್ಲವೇ ಇಲ್ಲ ಅಂತ ಕೆಲವೊಂದಿಷ್ಟು ಜನ ಹೇಳ್ತಾ ಇದ್ರು ಕೂಡ ಕೆಲವೊಂದಿಷ್ಟು ಜನ ಅದನ್ನ ನಂಬುತ್ತಾರೆ ಇನ್ನುವರೆಗೂ ಕೂಡ. ಅದು ಏನೇ ವಿಚಾರಕ್ಕೆ ಆ ಹಸು ಕಂದಮ್ಮನ್ನ ಹೂತಿಟ್ಟಿದ ಜಾಗದಲ್ಲಿ ಹೋಗಿ ಮತ್ತೆ ಅದನ್ನ ಹೊರ ತೆಗೆಯುವಂತಹ ಪ್ರಯತ್ನವನ್ನ ಮಾಡಿದ್ರು ಅದು ಸರಿಯಾದ ವಿಚಾರ ಅಲ್ಲ. ಒಮ್ಮೆ ಅಂತ್ಯ ಸಂಸ್ಕಾರ ಆಯ್ತು ಅಂತ ಆದ್ರೆ, ಭೂಮಿ ಬಿಟ್ಟು ಆತ್ಮ ಹೋಗಿದೆ ಅಂತ ಆದ್ರೆ ಆ ಮಗುವಿನ ದೇಹವನ್ನ ತೆಗೆದುಕೊಂಡು ಆಟ ಆಡೋದು ಸರಿಯಲ್ಲ ಅನ್ನೋದು ನಮ್ಮ ಆಶಯ. ಇದಿಷ್ಟು ಈ ಹೊತ್ತಿನ ಸುದ್ದಿಯಾಗಿತ್ತು. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಕರ್ನಾಟಕ ಟಿವಿ, ಇದು ಕನ್ನಡಿಗರ ಧ್ವನಿ.